ಕಲಿಯುಗದ ಪ್ರತ್ಯಕ್ಷ ದೈವ ತಿರುಮಲ ತಿರುಪತಿ ಶ್ರೀ ಶ್ರೀನಿವಾಸ ದೇವರು ಬಹುಜನರ ನಂಬಿಕೆ ಮತ್ತು ಕುಲದೈವ ಆಗಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಒಂದು ಬೃಹತ್ ಪಾವನ ಯಾತ್ರೆ ಬಿಡದಿಯಿಂದ ನಡೀತಾ ಇದೆ. ಇಂದು ಬಿಡದಿಯಿಂದ ಶ್ರೀನಿವಾಸ ಪಾವನ ಯಾತ್ರೆ ನಡೆಯಲಿದೆ. ಬಿಡದಿಯಿಂದ ರಾಮನಗರದವರೆಗೆ ವಿಗ್ರಹದ ಮೆರವಣಿಗೆ ಆಗಲಿದೆ. ಶ್ರೀನಿವಾಸನ ವಿಗ್ರಹಕ್ಕೆ ವಿಶೇಷ ಅಲಂಕಾರ ಮತ್ತು ಪೂಜೆ ಸಲ್ಲಿಕೆ ಆಗಲಿದೆ. ಶ್ರೀ ಶ್ರೀ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವಂತಹ ವಿಗ್ರಹದ ಮೆರವಣಿಗೆ ಮೆರವಣಿಗೆ ಬಳಿಕ ದೇಗುಲಕ್ಕೆ ಶ್ರೀನಿವಾಸನ ವಿಗ್ರಹವನ್ನು ತಂದು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಮಧ್ಯ ತಿರುಮಲ ಕ್ಷೇತ್ರ ಸೇವಾ ಟ್ರಸ್ಟ್ನಿಂದ ದೇಗುಲ ನಿರ್ಮಾಣ ಮಾಡಿರುವಂಥದ್ದು. ನಿಡಘಟ್ಟ ಗ್ರಾಮದಲ್ಲಿ ಶ್ರೀನಿವಾಸ ದೇವಸ್ಥಾನ ನಿರ್ಮಾಣ ಆಗಿರುವಂಥದ್ದು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ನಿಡಘಟ್ಟ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿರುವಂಥದ್ದು. ಮೂರು ದಿನಗಳ ಕಾಲ ಬಿಡದಿಯಿಂದ ಆರಂಭ ಆಗುವಂಥ ಈ ಒಂದು ಬೃಹತ್ ಪಾವನ ಯಾತ್ರೆ, ಶ್ರೀ ಶ್ರೀನಿವಾಸನ ಬೃಹತ್ ಪಾವನ ಯಾತ್ರೆ ತಾವು ನೋಡಬಹುದು ವಿಜುವಲ್ಸ್ನಲ್ಲಿ. ಶ್ರೀ ವೆಂಕಟೇಶ್ವರ ಸ್ವಾಮಿ ಶ್ರೀ ಶ್ರೀ ಯತಿರಾಜ ಶ್ರೀಗಳಿಂದ ಅವರ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತಹ ಧಾರ್ಮಿಕ ಆಚರಣೆಗಳು, ಗುರುಗಳ ಸಮ್ಮುಖದಲ್ಲಿ ಸಾನ್ನಿಧ್ಯದಲ್ಲಿ ಆಗಿರುವಂತಹ ಧಾರ್ಮಿಕ ಆಚರಣೆಗಳು.
ಪಟ್ಟಣದಿಂದ ಬಂದಿದ್ದೀವಿ. ಆನಂದ ಆನಂದಾದ್ರಿ ಭಜನಾ ಮಂಡಳಿ ಮಾಲತಿ ಮೇಡಮ್ ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಸುಬ್ರ ಸುಬ್ಬದಾಸರವರು ಕರ್ಕೊಂಡಿದ್ದಾರೆ. ನಮ್ಗೆ ತುಂಬಾ ಚೆನ್ನಾಗ್ ಆಯ್ತಾ ಇದೆ ನೋಡಿ, ತುಂಬಾ ಖುಷಿ ಆಯ್ತು, ಆನಂದ ಆಯ್ತು, ತುಂಬಾ ಖುಷಿ ಆಯ್ತು ನಮ್ಗೆ. ಚನ್ನಪಟ್ಟಣ ಅಪ್ಪಗೆರೆ.
ಹರೇ ಹರೇ ಶ್ರೀನಿವಾಸ. ನಾವೆಲ್ಲರೂ ಇಲ್ಲಿ ಶ್ರೀನಿವಾಸ ದೇವರ ಮೆರವಣಿಗೆ ಇದಕ್ಕೆ ಜಲವಾಸ ಅದಕ್ಕೋಸ್ಕರ ಬಂದಿದ್ದೀವಿ. ನಾವೆಲ್ಲ ಮೈಸೂರಿನಿಂದ ಬಂದಿದ್ದೀವಿ. ಮೂರು ಬಸ್ ಜನ ಬಂದಿದ್ದೀವಿ. ನಮ್ಮ ಗುರುಗಳಾದಂಥ ಸುಬ್ರಾವ್ ದಾಸರು ಇಲ್ಲೇ ಇದ್ದಾರೆ ಗುರುಗಳು. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇಲ್ಲಿ ಭಾಗವಹಿಸಿದೀವಿ. ಇಲ್ಲಿ ಅವರ ಸಮಾಗಮದಲ್ಲಿ ಭಜನೆ ಇದು ಎಲ್ಲ ನಡೆಯುತ್ತೆ. ನಾವು ಇಲ್ಲಿ ಪಾದಯಾತ್ರೆ ನಾವು ಪಾಲ್ಗೊಳ್ಳಕ್ ಬಂದಿದ್ದೀವಿ. ಹರೇ.
ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ. ನಾವು ಮೈಸೂರಿಂದ ಭಜನಾ ಸಮಾವೇಶ ಮೈಸೂರು ಹಾಗೂ ವಿಠ್ಠಲ ಸೇವಾ ಚಾರಿಟಬಲ್ ಟ್ರಸ್ಟ್ನ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂತಹ ಸಮಸ್ತ ಭಜನಾ ಮಂಡಳಿಯ ಸದಸ್ಯರು ಮೈಸೂರಿನಿಂದ ಸುಮಾರು ಒಂದು ಐನೂರು ಜನದಷ್ಟು ಮಹಿಳೆಯರು, ವಿಶೇಷವಾಗಿ ತೊಂಬತ್ತೊಂಬತ್ತು ಭಾಗದಷ್ಟು ಮಹಿಳೆಯರು ಈ ಒಂದು.
ಕಾರ್ಯಕ್ರಮದ ಜಾಗದಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮೀ, ಶ್ರೀನಿವಾಸ ದೇವರ ಬೃಹತ್ ಪಾವನ ಯಾತ್ರೆ ಆರಂಭ ಆಗಲಿಕ್ಕಿರುವಂಥದ್ದು, ಶ್ರೀ ಶ್ರೀ ಯತಿರಾಜ ಸ್ವಾಮಿಗಳ ನೇತೃತ್ವದಲ್ಲಿ ಸಮ್ಮುಖದಲ್ಲಿ ಆಗ್ತಾ ಇರುವಂತಹ ಕಾರ್ಯಕ್ರಮ, ಏನೇನು ಧಾರ್ಮಿಕ ಆಚರಣೆಗಳು ನಡೀತು ಅನ್ನುವಂಥದ್ದು ಹೇಳ್ತಾ ಹೋಗೋದಾದ್ರೆ.
ಎಸ್ ಸಂತೋಷ್, ಈಗಾಗ್ಲೇನು ಭಕ್ತಾದಿಗಳಲ್ಲಿ ಒಂದು ರೀತಿಯಲ್ಲಿ ಸಂತಸದ ಮನೆಯನ್ನ ಈಗಾಗ್ಲೇ ಇಲ್ಲಿ ಮಾಡಿರುವಂತದ್ದು. ಈ ಸ್ಥಳ ಈಗ ಪಾವನಗೊಂಡಿರುವಂತದ್ದು. ಯಾಕಂತಂದ್ರೆ ಶ್ರೀನಿವಾಸನ ಪೂಜೆಯಲ್ಲಿ ಭಕ್ತಿಯಲ್ಲಿ ಭಕ್ತರುಂದರು ಈಗಾಗ್ಲೇ ಮಿಂದೇಳ್ತಾ ಇರುವಂತಹದ್ದು. ಏನು ನಿಡಗಟ್ಟು ಗ್ರಾಮದಲ್ಲಿ ಈಗಾಗ್ಲೇ ಶ್ರೀನಿವಾಸನ ದೇವಸ್ಥಾನವನ್ನ ಈಗಾಗಲೇ ನಿರ್ಮಾಣ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಬಿಡದಿಯಿಂದ ಏನು ಶ್ರೀನಿವಾಸನ ವಿಗ್ರಹವನ್ನ ಮೆರವಣಿಗೆ ಮೂಲಕ ಮೂರು ದಿನಗಳ ನಂತರ ಆ ಗ್ರಾಮಕ್ಕೆ ತೆಗೆದುಕೊಂಡು ಹೋಗುವಂತಹದ್ದು. ಮೂರು ದಿನಗಳ ಕಾಲ ಪಾವನ ಯಾತ್ರೆ ನಡೆಯುತ್ತೆ. ಈ ಪಾವನ ಯಾತ್ರೆಯಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಭಾಗಿಯಾಗುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ವಿಗ್ರಹ ಎಲ್ಲಿ ವಿಗ್ರಹದ ಅಂದ್ರೆ ವಿಗ್ರಹವನ್ನ ಪೂಜೆ ಮಾಡುವುದರ ಮೂಲಕ ಇವತ್ತು ಮೆರವಣಿಗೆಯನ್ನ ಆರಂಭ ಮಾಡ್ತಾ ಇರುವಂತದ್ದು. ಈ ಜಾಗದಿಂದ ದೃಶ್ಯಾವಳಿಗಳನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಸಂತೋಷ್. ನೀವು ಗಮನಿಸಬಹುದು ಯಾವ ರೀತಿಯಾಗಿ ಭಕ್ತಾದಿಗಳು ಶ್ರೀನಿವಾಸನ ಪೂಜೆಯಲ್ಲಿ ಶ್ರೀನಿವಾಸನ ಭಕ್ತಿಯಲ್ಲಿ ಮಿಂದೇಳ್ತಾ ಇದ್ದಾರೆ ಅಂತ ಹೇಳಿ. ಶಿವ, ಶ್ರೀನಿವಾಸ, ವೆಂಕಟೇಶ್ವರ, ಹೀಗೆ ಗೋವಿಂದ ಅಂತ ಹೇಳಿ ಸಾಕಷ್ಟು ನಾಮಗಳಿಂದ ದೇವರನ್ನ ಪೂಜೆ ಮಾಡ್ತಾ ಇರುವಂತದ್ದು. ಈಗಾಗ್ಲೇ ಯತಿರಾಜ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಪೂಜೆ ಬೆಳಗಿನ ಜಾವದಿಂದಲೇ ಶುರುವಾಗಿರುವಂತದ್ದು. ಒಂದಷ್ಟು ವಿಶೇಷವಾದಂತಹ ಪೂಜೆಗಳನ್ನ ಆ ಏನು ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು ಶ್ರೀನಿವಾಸನಿಗೆ ಇಷ್ಟವಾಗುವಂತ ಒಂದಷ್ಟು ಹೂಗಳಿಂದ ಅಲಂಕಾರ ಮಾಡಿರುವಂತಹದ್ದು. ತುಳಸಿಯ ಹಾರವನ್ನ ಸಹ ಈಗ ಅರ್ಪಣೆ ಮಾಡುವುದಕ್ಕೆ ಸಕಲ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿರುವಂತಹದ್ದು. ಯಾವೆಲ್ಲ ಹೂಗಳು ದೇವರಿಗೆ ಇಷ್ಟ ಆಗುತ್ತೋ ಆ ಎಲ್ಲ ಹೂಗಳಿಂದ ಅಲಂಕಾರ ಮಾಡಿರುವಂತಹದ್ದು. ಆ ಮಲ್ಲಿಗೆ ಹೂ ಆಗಿರ್ಬೋದು, ಸೇವಂತಿಗೆ ಹೂ ಆಗಿರ್ಬೋದು, ಹೀಗೆ ಸಾಕಷ್ಟು ಹೂಗಳಿಂದ ದೇವರನ್ನ ಅಲಂಕಾರ ಮಾಡಿರುವಂತಹದ್ದು. ನೀವು ಇನ್ನೊಂದು ಕಡೆ ಗಮನಿಸಬೇಕಾಗಿರುವಂತಹದ್ದು ಗೋವಿಂದನ ಭಕ್ತಿಯಲ್ಲಿ ಜನರು ಮಿಂದೇಳ್ತಾ ಇರುವಂತಹದ್ದು. ಆ ಅಂದ್ರೆ ಗೋವಿಂದ ಗೋವಿಂದ ಅಂತ ಹೇಳಿ ತಮ್ಮ ನೋವುಗಳನ್ನ, ತಮ್ಮ ಕಷ್ಟಗಳನ್ನ ಆ ಆ ದೇವನ ಮುಂದೆ ಇಡ್ತಾ ಇರುವಂತಹದ್ದು. ಸೊ ಸಂಪೂರ್ಣವಾಗಿ ಈ ಪೂಜೆ ಇನ್ನೂ ಒಂದು ಅರ್ಧ ಗಂಟೆಗಳ ಕಾಲ ಪೂಜೆ ನಡೆಯುತ್ತೆ. ಬಳಿಕ ಮೆರವಣಿಗೆ ಶುರುವಾಗುತ್ತೆ, ಮೆರವಣಿಗೆ ಶುರು ಶುರುವಾಗುವಂತದ್ದು, ಪಾವನ ಯಾತ್ರೆ ಆರಂಭವಾಗುತ್ತೆ. ಬಿಡದಿಯಿಂದ ರಾಮನಗರದವರೆಗೂ ಇವತ್ತು ಏನು ಮೆರವಣಿಗೆ ಮೂಲಕ ಶ್ರೀನಿವಾಸನ ಮೂರ್ತಿಯನ್ನು, ವಿಗ್ರಹವನ್ನು ತೆಗೆದುಕೊಂಡು ಹೋಗುವಂತದ್ದು. ಇಲ್ಲಿ ನೀವು ಗಮನಿಸಬಹುದು, ಇದು ಭಜನಾ ತಂಡ. ಇವರೆಲ್ಲ ಮೈಸೂರಿನಿಂದ ಈಗಾಗಲೇ ಬಂದು ಪಾಲ್ಗೊಂಡಿರುವಂತದ್ದು, ತಮ್ಮ ಭಜನೆಯನ್ನ ದೇವರಿಗೆ ಅರ್ಪಣೆ ಮಾಡ್ತಾ ಇರುವಂತದ್ದು.
Okay okay okay
ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಬಂದಿರುವಂತದ್ದು. ಸೊ ನಾನು ಒಬ್ಬ ಭಕ್ತರನ್ನ ಸಹ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ.
okay okay Lakshmi, okay.
sir, Madam, ಈಗ ತಾವು ಸಹ ಈ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಎಷ್ಟು ಸಂತೋಷ ಆಗ್ತಾ ಇದೆ?
ಬಹಳ ಸಂತೋಷ ಆಗ್ತಾ ಇದೆ. ಇವತ್ತಿನ ದಿನ ಬಹಳ ಪುಣ್ಯಕರವಾದ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ವಾಮಿ ನಮ್ಮನ್ನೆಲ್ಲ ಅರಸಲು, ಉದ್ಧಾರ ಮಾಡಲು, ಜಗತ್ ಕಲ್ಯಾಣಕ್ಕೋಸ್ಕರ ಸ್ವಾಮಿನ ನಾವು ಈಗೆಲ್ಲ ಪಾವನ ಯಾತ್ರೆಯ ಮುಖಾಂತರ ರಥದಲ್ಲಿ ಕೂರಿಸ್ಕೊಂಡು ಮತ್ತು ತಿರುಮಲ ಮಧ್ಯಕ್ಷೇತ್ರ ಅಂತ ಪ್ರಸಿದ್ಧಿಯಾಗಿದೆ ನಿಡಘಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಾಮಿನ ನಮ್ಮನ್ನೆಲ್ಲ ನಾವು ಭಜನೆ ಮೂಲಕ, ಕೋಲಾಟಗಳ ಮೂಲಕ ವಿಜೃಂಭಣೆಯಾಗಿ ರಾರಾಜಿಸ್ತಾ ರಸ್ತೆಗಳಲ್ಲೆಲ್ಲ ನಾವು ಭಜನೆ ಮಾಡ್ಕೊಂಡು ಸ್ವಾಮಿನ ಕರ್ಕೊಂಡು ಹೋಗ್ತಾ ಇದೀವಿ.
Okay okay okay
Hare Srinivasa Hare Srinivasa Hare Srinivasa.
So Santosh, ಒಟ್ಟಾರೆಯಾಗಿ ಭಕ್ತಾದಿಗಳು ಶ್ರೀನಿವಾಸನ ಭಕ್ತಿಯಲ್ಲಿ ಮಿಂದೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಓಕೆ ಧನ್ಯವಾದಗಳು ಲಕ್ಷ್ಮಿ.